ಭಾರತ ನ್ಯಾಯ ಪ್ರಾಧಿಕಾರ 3 ಸಂಹಿತೆಗಳನ್ನು ಜುಲೈ 1ರಿಂದ ಜಾರಿಗೊಳಿಸುತ್ತಿದೆ ಎಂದು ದಾವಣಗೆರೆ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ರಾಜೇಶ್ವರಿ ಹೆಗಡೆ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ಭಾಷಾ ಅಧಿನಿಯಮಗಳಲ್ಲಿ ಯಾವುದೇ ಬದಲಾವಣೆಗಳು ಕಂಡುಬಂದಿಲ್ಲ. ಸಾರ್ವಜನಿಕರ ಅಗತ್ಯತೆಗಳ ಅನುಕೂಲಕ್ಕಾಗಿ ಕಾಲಮಿತಿಯಲ್ಲಿ ತೀರ್ಪು ನೀಡುವ ಸಲುವಾಗಿ ತಿದ್ದುಪಡಿ ಮಾಡಲಾಗಿದೆ ಎಂದರು.
ಈ ಜನರ ಸಮಕಾಲೀನ ಅಗತ್ಯತೆಗಳಿಗೆ ಅನುಗುಣವಾಗಿ ಮತ್ತೆ ಎಲ್ಲಾ ನಾಗರಿಕರಿಗೆ ತ್ವರಿತ ನ್ಯಾಯ ಸಿಗಲಿ, ಮತ್ತೆ ಅಪರಾಧದ ತನಿಖೆಯಲ್ಲಿ ತಂತ್ರಜ್ಞಾನ ಮತ್ತೆ ನ್ಯಾಯ ವಿಜ್ಞಾನಗಳ ಬಳಕೆ ಮತ್ತೆ ಅದರದ್ದು ವಿದ್ಯುನ್ಮಾನ ಸಂವಹನದ ಮೂಲಕ ಮಾಹಿತಿ ಮತ್ತೆ ಕಾಲಮಿತಿಯಲ್ಲಿ ತನಿಖೆ ಮತ್ತೆ ಕಾಲಮಿತಿಯಲ್ಲಿ ವಿಚಾರಣೆ ಮತ್ತೆ ಕಾಲಮಿತಿಯಲ್ಲಿ ತೀರ್ಪು, ಈ ರೀತಿಯಾಗಿ ಬೇಗ ನಾಗರಿಕರಿಗೆ ಆದಷ್ಟು ತ್ವರಿತ ನ್ಯಾಯವನ್ನ ಕೊಡಬೇಕು ಹೇಳೋ ದೃಷ್ಟಿಯಿಂದ ಈ ಕಾಯ್ದೆಗಳಿಗೆ ತಿದ್ದುಪಡಿ ಮಾಡಲಾಗಿದೆ.
ಜಾರಿಗೊಳಿಸಲಿಕ್ಕೂ ಸಹ ಅಧಿಸೂಚನೆ ಹೊರಡಿಸಲಾಗಿದೆ.
ದಾವಣಗೆರೆ ವಕೀಲರ ಸಂಘದ ಅಧ್ಯಕ್ಷ ಅರುಣ್ ಕುಮಾರ್, ಕೇಂದ್ರ ಸರ್ಕಾರ ಜುಲೈ 1ರಿಂದ ಭಾರತೀಯ ನ್ಯಾಯ ಸಂಹಿತೆ, ಅಪರಾಧ ದಂಡ ಸಂಹಿತೆ, ಭಾರತೀಯ ದಂಡ ಸಂಹಿತೆಗಳಿಗೆ ಪರ್ಯಾಯವಾಗಿ ಅಧಿನಿಯಮಗಳನ್ನು ಜಾರಿಗೆ ತರಲಿದೆ ಎಂದು ತಿಳಿಸಿದರು.
ಕಾರ್ಯಾಗಾರಗಳನ್ನು ಏರ್ಪಡಿಸಿ ಈ ಮೂರು ಕಾಯ್ದೆಗಳಲ್ಲಿರ್ತಕ್ಕಂಥ ಕಾಯ್ದೆ ಬಗ್ಗೆ ವಿಸ್ತೃತವಾದಂಥ ಜ್ಞಾನವನ್ನ ಕೊಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇರೋದ್ರಿಂದ ಈ ನಿಟ್ಟಿನಲ್ಲಿ ಭಾರತೀಯ ಬಾರ್ ಕೌನ್ಸಿಲ್ ಮತ್ತು ರಾಜ್ಯ ಬಾರ್ ಕೌನ್ಸಿಲ್ಗಳು ಮತ್ತು ಸರ್ಕಾರ ಈ ಮೂರು ಕಾಯ್ದೆಗಳ ಬಗ್ಗೆ ಜ್ಞಾನವನ್ನ ಹರಡುವಂತ ಮತ್ತು ಈ ಬಗ್ಗೆ ತರಬೇತಿಯನ್ನು ನೀಡುವಂತ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಜರೂರಾಗಿರೋದ್ರಿಂದ ಈ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ.
ಅಲ್ಲದೆ ಸಾಕ್ಷ್ಯ
ವಕೀಲ ಪ್ರಕಾಶ್ ಪಾಟೀಲ್, ಕೇಂದ್ರ ಸರ್ಕಾರ 3 ಕಾಯ್ದೆಗಳಿಗೆ ತಿದ್ದುಪಡಿ ತಂದು ಸಿಆರ್ಪಿಸಿ, ಸಿಪಿಸಿ, ಸಾಕ್ಷ್ಯಾಧಾರ ಕಾಯ್ದೆಗಳಿಗೆ ಬದಲಾವಣೆ ಮಾಡಲಾಗಿದೆ ಎಂದು ಹೇಳಿದರು.
ಕೆಲವು ಮಾರ್ಪಾಡುಗಳನ್ನ ಮಾಡಿಕೊಂಡು ಅದರಲ್ಲಿ ಕೂಡ ವ್ಯಕ್ತಿಯ ಹಕ್ಕಿನ ಅಪಹರಣ ಆಗಂತ ಬಹಳಷ್ಟು ಸಾಧ್ಯತೆಗಳು ಕಂಡು ಬರ್ತಾ ಇದಾವೆ. ಏನೇ ಆದರೂ ಕೂಡ ಮುಂದೆ ಜುಲೈ 1ರಿಂದ ಜಾರಿಗೆ ಬಂದ ನಂತರ ಅದರ ಸಾಧಕ ಬಾಧಕಗಳನ್ನು ನೋಡಿ ನಾವು ನ್ಯಾಯಾಲಯದ ಮೆಟ್ಟಿಲುಗಳನ್ನ ಏರಿ ಅವ್ರು ಜಾರಿ ತರ್ತಕ್ಕಂಥದ್ದು ಎಷ್ಟು ಸಮಂಜಸ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡುವ ಹಕ್ಕು ನಮ್ಗಿರೋದ್ರಿಂದ ಅದು ಜಾರಿಗೆ ಬಂದ ನಂತರನೇ ಅದರ ಪೂರ್ವ ಪರಿಪೂರ್ಣವಾಗಿರ್ತಕ್ಕಂಥ ವಿಚಾರಗಳು ಗೊತ್ತಾಗಬಹುದು. ಆದ್ರೆ ಸದ್ಯದ ಮಟ್ಟಿಗೆ ಅವನ್ನ ನಾವು ಸ್ವಾಗತ ಮಾಡುವಂತ ನಿಟ್ಟಿನಲ್ಲಿ ಇರೋದಿಲ್ಲ.
ಅದರಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾತ್ರ ಅವಾಗಿನ ಕಾಲಕ್ಕೆ ತಕ್ಕಂತೆ ಮಾಡ್ತಾ ಬರ್ತಾ ಇದ್ರು.
ವಕೀಲರ ಸಂಘದ ಸದಸ್ಯ ವೆಂಕಟೇಶ್, ಯಾವುದೇ ಒಂದು ಕಾನೂನು ಜಾರಿಗೆ ತರಬೇಕಾದರೆ ಸಾರ್ವಜನಿಕ ದಂಡ ಸಂಹಿತೆ, ಅಪರಾಧ ದಂಡ ಸಂಹಿತೆ ಬಹಳ ಮುಖ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಆದ್ರೆ ಟೆಕ್ನಾಲಜಿ ಬೆಳೀತಾ ಇದೆ ಅಂದ್ರೆ ಟೆಕ್ನಾಲಜಿ ಕಂಟ್ರೋಲ್ ಇರುತ್ತೆ. ಸೊ ಆ ಟೆಕ್ನಾಲಜಿಯನ್ನ ಬಳಸಿ ಈಗ ಇನ್ನೂ ಹೊಸದಾಗಿ ಬಂದಿರುವಂತ ಟೆಕ್ನಾಲಜಿ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇದೆ. So cyber crime, cyber security ಇವೆಲ್ಲವೂ ಇದೆ. ಸೊ ಇವೆಲ್ಲವೂ ಕೂಡ ಕಾನೂನು ಅಡಿಯಲ್ಲಿ ತರಬೇಕಾಗಿತ್ತು, ಅವೆಲ್ಲವಕ್ಕೂ ಕೂಡ ಸುಧಾರಣೆಯನ್ನ ತರಬೇಕಾಗಿತ್ತು. ಸೊ ಅದೆಲ್ಲ ನಿಟ್ಟಿನಲ್ಲಿ ಅವನ್ನೆಲ್ಲಾ ಅಂಶಗಳನ್ನ ಪರಿಗಣಿಸಿಕೊಂಡು CRPC, cyber crime ಅವನ್ನೆಲ್ಲರೂ ಕೂಡ.